ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಶ್ರೀ ಪುಲಿಕೇಶಿ ಕನ್ನಡ ಯುವಕರ ಬಳಗದಿಂದ 28ನೇ ವರ್ಷದ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಹಾಗೂ 21 ಶಕ್ತಿ ದೇವತೆಗಳೊಂದಿಗೆ 12ನೇ ವರ್ಷದ ಅಣ್ಣಮ್ಮ ದೇವಿಯ ಅದ್ಧೂರಿ ಉತ್ಸವ, ಶ್ರೀನಗರ ಶಕ್ತಿ ಉತ್ಸವ ಅಂತ ಕೂಡ ಕರೀತಾರೆ. ಈ ಉತ್ಸವವು ನವೆಂಬರ್ 28, 2025ರ ಶುಕ್ರವಾರದಿಂದ ನವೆಂಬರ್ 30, 2025ರ ಭಾನುವಾರ ತನಕ ಅದ್ಧೂರಿಯಾಗಿ ನಡೆಯುತ್ತದೆ. ಬನ್ನಿ, ಒಂದೇ ಸ್ಥಳದಲ್ಲಿ 21 ಶಕ್ತಿ ದೇವತೆಗಳನ್ನು ತೋರಿಸ್ತಿದ್ದೀನಿ. ಸೊ ನೀವು ಕೂಡ ಇಲ್ಲಿ ಬರ್ಬೋದು. ಈ ಉತ್ಸವ ನಡೀತಾ ಇರೋದು ಪೈಪ್ಲೈನ್ ವೃತ್ತ, ಶ್ರೀನಗರ, ಬೆಂಗಳೂರು 50ರಲ್ಲಿ. ಶುಕ್ರವಾರ 28ನೇ ತಾರೀಕು ನವೆಂಬರು ಬೆಳಗ್ಗೆನೇ 8 ಗಂಟೆಗೆ ಧ್ವಜಾರೋಹಣ, ಸಿಹಿ ಹಂಚಿಕೆ ಆಗಿದೆ. 9:30ಕ್ಕೆ ಮಹಾಚಂಡಿ ಯಾಗ. ಸುಮಾರು ಮಧ್ಯಾಹ್ನ 1 ಗಂಟೆಗೆ 21 ಶಕ್ತಿಗಳ ಆಗಮನ ಹಾಗೂ ಪ್ರತಿಷ್ಠಾಪನೆ. ಸಂಜೆ 6 ಗಂಟೆಗೆ ಅಮ್ಮನವರಿಗೆ ವಿಶೇಷ ಪಂಚಾಮೃತ ಅಭಿಷೇಕ ಕೂಡ ಆಗಿದೆ. ನೋಡಿ, ಮೊದಲಿಗೆ ಬಸವಣ್ಣನ ತೋರಿಸ್ತಾ ಇದ್ದೀವಿ. ನಾನು, ಗೌರಿ, ಗಣೇಶ, ರಾಮಕೃಷ್ಣ, ಮಾರ್ಕಂಡ, ನಾವು 5 ಜನನ ಬಂದಿದ್ದೀವಿ. ಶನಿವಾರ 29ನೇ ತಾರೀಕು ನವೆಂಬರ್ 2025ರಂದು ಬೆಳಗ್ಗೆ 11 ಗಂಟೆಗೆ ಮಹಾಮಂಗಳಾರತಿ, ಮಧ್ಯಾಹ್ನ 12 ಗಂಟೆಗೆ ಅನ್ನದಾಸೋಹ, ಸಂಜೆ 6 ಗಂಟೆಗೆ ಶ್ರೀ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ಮತ್ತು ಶ್ರೀ ಶ್ರೀ ತಿರುಪ್ಪಾವಳ ಸೇವೆ, ಮಹಾಮಂಗಳಾರತಿ, ಪ್ರಸಾದ ಯೋಗ ವಿನಿಯೋಗ ಕೂಡ ಇರುತ್ತದೆ. ತಾಯಿ ಚೌಡೇಶ್ವರಿ ಅಮ್ಮನವರನ್ನು ದರ್ಶನ ಮಾಡಿಕೊಳ್ಳಿ. ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ತಾಯಿ ರೇಣುಕಮ್ಮ ದೇವಿ. 30ನೇ ತಾರೀಕು ಭಾನುವಾರ ನವೆಂಬರ್ 2025ರಂದು ಬೆಳಗ್ಗೆ 11 ಗಂಟೆಗೆ ಮಹಾಮಂಗಳಾರತಿ, ಮಧ್ಯಾಹ್ನ 2 ಗಂಟೆ ನಂತರ 21 ಶಕ್ತಿ ದೇವತೆಗಳ ರಥಾರೋಹಣ ಮತ್ತು ಬಸವನಗುಡಿಯ ರಾಜಬೀದಿಗಳೆಲ್ಲ ಜಾನಪದ ಕಲಾತಂಡದ ಅದ್ಧೂರಿಯ ಮೆರವಣಿಗೆ ಕೂಡ ಇರುತ್ತದೆ. ಸೊ ನೀವು ಇಲ್ಲಿನ ಸುತ್ತಮುತ್ತಲಿರೋರೆಲ್ಲ ಬಂದು ಆ ತಾಯಿಯ ದರ್ಶನ ಮಾಡ್ಬೋದು. ಸೊ ಶನಿವಾರ ಭಾನುವಾರ ಅಂತೂ ಫ್ರೀಯಾಗಿರ್ತೀರ. 29, 30ನೇ ತಾರೀಕು ನವೆಂಬರು. ಸೊ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಆ ತಾಯಿಯ ದರ್ಶನ ಹಾಗೂ ಆಶೀರ್ವಾದನ ಪಡೆದುಕೊಳ್ಳಿ. ಒಂದೊಂದು ದೇವ್ರನ್ನೇ ತೋರಿಸ್ತಾ ಇದ್ದೀವಿ, ಲೈನಿಗೆ ನೋಡಿ ದರ್ಶನ ಮಾಡ್ಕೊಳ್ಳಿ. ಸೊ ದೂರ ಇರೋರು ಸೊ ಈ ಮೊಬೈಲಲ್ಲೇ ಯೂಟ್ಯೂಬ್ ಚಾನಲ್ ಹಾಕಿದ್ದೀನಲ್ಲ, ಇದರಲ್ಲೇ ಆ ತಾಯಿಯ ದರ್ಶನವನ್ನು ಪಡೆದುಕೊಳ್ಳಿ.
ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೋಡೋಕ್ಕೆ ಕಂಡು ಸಾಲದು. ಸೊ ನಾವೆಲ್ಲ ನೋಡ್ಕೊಂಡು ಬರ್ತಾ ಇದ್ದೀವಿ. ತಾಯಿ ದೊಡ್ಡಮ್ಮ ಹಾಗೂ ಚಿಕ್ಕಮ್ಮ ತಾಯಿ. ಮದ್ದೂರಮ್ಮ ತಾಯಿ. ಎಲ್ಲ ದೇವ್ರಿಗೂ ತಂಬಿಟ್ಟಿನ ಆರತಿ ಕೂಡ ಮಾಡಿದ್ದಾರೆ. ಯಾರಿದು ಪ್ರೋಗ್ರಾಮ್ ನಿಂತಿದ್ದಾರೋ ಅವರು ಬಳಗದವರು, ಪುಲಕೇಶಿ ಬಳಗದವರು ಪ್ರತಿಯೊಂದು ದೇವ್ರಿಗೂ ತಂಬಿಟ್ಟಿನ ಆರತಿ ಕೂಡ ಮಾಡುತ್ತಿದ್ದಾರೆ. ನಗರ ದೇವತೆ ಶ್ರೀ ಅಣ್ಣಮ್ಮ ದೇವಿ, ಬೆಂಗಳೂರಿನ ಮಹಾರಾಣಿ ಶ್ರೀ ಅಣ್ಣಮ್ಮ ದೇವಿ ದರ್ಶನ ಮಾಡಿಕೊಳ್ಳಿ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಈಗ ತಾಯಿ ಬಂಡಿ ಮಹಾಕಾಳಮ್ಮ ತಾಯಿಯ ದರ್ಶನ ಮಾಡಿಕೊಳ್ಳಿ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ತಾಯಿ ಚಾಮುಂಡೇಶ್ವರಿ ದೇವಿ, ಕರ್ನಾಟಕದ ನಾಡ ದೇವತೆ ಶ್ರೀ ಚಾಮುಂಡೇಶ್ವರಿ ತಾಯಿ, ಜ್ವಾಲಾಮುಖಿ ಅಮ್ಮನವರು. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ತಾಯಿ ಗಂಗಮ್ಮ ದೇವಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತ ಸಾಗರವೇ ಆ ತಾಯಿಯ ದರ್ಶನಕ್ಕೆ ಹರಿದು ಬಂದಿದೆ. ತಾಯಿ ಗಂಗಮ್ಮ ದರ್ಶನ ಆಯ್ತಲ್ಲ. ಇಲ್ಲಿ ಶ್ರೀ ಮಹಾಗಣಪತಿ ದೇವಸ್ಥಾನ ಇದೆ, ಗಣಪತಿಯ ದರ್ಶನ ಮಾಡಿಕೊಳ್ಳಿ. ಹೊನ್ನಾಳಮ್ಮ ದೇವಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ತಾಯಿ ಮದರಟ್ಟನಮ್ಮ ದೇವಿ. ನೋಡಿ, ನಾನು ಎಲ್ಲ ಗೌರಿ ಎಲ್ಲ ನೋಡ್ತಾ ಇದ್ದೀವಿ, ದೇವ್ರ ದರ್ಶನ ಎಲ್ಲ ಮಾಡ್ತಾಯಿದ್ದೀವಿ. ಜಲದಿಕೆರೆಯಮ್ಮ ದೇವಿ. ತಾಯಿ ಮಹಾಲಕ್ಷ್ಮಿ ಅಮ್ಮನವರು. ಶ್ರೀಪೀಠೆ ಸುರಪು ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ಅಂತ ವಿದ್ಮಹೇ ವಿಷ್ಣುಪತ್ನಿ ಅಂತ ಧೀಮಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್.
ಚೆನ್ನಾಗಿದೆ ಅಲ್ವಾ ತಾಯಿಗೆ ಅಲಂಕಾರ ಮಾಡಿರೋದು. ಪ್ರತಿಯೊಂದು ದೇವ್ರಿಗೂ ಅಷ್ಟೇ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ. ದೊಡ್ಡ ದೊಡ್ಡ ಹೂನಾರ ಹಾಕಿ ತಾಯಿ ದುರ್ಗಾ ಪರಮೇಶ್ವರಿ ಅಮ್ಮನವರು. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಸೊ ನೀವೆಲ್ಲೂ ದೂರ ಹೋಗಬೇಕಾಗಿಲ್ಲ, ಒಂದು ಸ್ಥಳಕ್ಕೆ ಬಂದುಬಿಟ್ರೆ ಸಾಕು, 21 ದೇವರು ದರ್ಶನ ಆಗ್ಬೋದು ಆಗುತ್ತೆ. ಶ್ರೀ ಹನುಮಂತರಾಯ ಸ್ವಾಮಿ, ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್. ಆ ಮಾರುತಿಯ ದರ್ಶನ ಮಾಡಿಕೊಳ್ಳಿ. ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಂಡ್ರಲ್ಲ. ಸೊ ಯಾವ್ಯಾವ ದೇವರು ತಂದಿದ್ದಾರೆ ಅಂತ ಮತ್ತೊಮ್ಮೆ ತಿಳಿಸ್ತೀನಿ. ಶ್ರೀ ಬಂಡಿ ಮಹಾಕಾಳಮ್ಮ, ಮದ್ದೂರಮ್ಮನವರು, ಶ್ರೀ ತ್ರಿಪುರ ಸುಂದರಿ ಅಮ್ಮನವರು, ಶ್ರೀ ಮದನಟ್ಟಮ್ಮನವರು, ಶ್ರೀ ಕಬ್ಬಾಳಮ್ಮನವರು, ಶ್ರೀ ಹುಲಿಯೂರಮ್ಮನವರು, ಶ್ರೀ ಚೌಡೇಶ್ವರಿ ಅಮ್ಮ, ಗಂಗಮ್ಮ ದೇವಿ, ಶ್ರೀ ಹೊನ್ನಾಳಮ್ಮ ಅಮ್ಮನವರು, ಶ್ರೀ ದುರ್ಗಾ ಪರಮೇಶ್ವರಿಯವರು ಅಮ್ಮನವರು, ಶ್ರೀ ಜಲದಿಕೆರೆ ಅಮ್ಮನವರು, ಶ್ರೀ ಅಂಗಳ ಪರಮೇಶ್ವರಿ ಅಮ್ಮನವರು, ಶ್ರೀ ಬನಶಂಕರಿ ಅಮ್ಮನವರು, ಶ್ರೀ ದೊಡ್ಡಮ್ಮ ಚಿಕ್ಕಮ್ಮನವರು, ಶ್ರೀ ಜ್ವಾಲಾಮುಖಿ ಅಮ್ಮನವರು, ಶ್ರೀ ರೇಣುಕಲ್ಲಮ್ಮ ಅಮ್ಮನವರು, ಶ್ರೀ ಚಾಮುಂಡೇಶ್ವರಿ ಅಮ್ಮನವರು, ಶ್ರೀ ಮಹಾಲಕ್ಷ್ಮಿ ಅಮ್ಮನವರು, ಶ್ರೀ ಪಟ್ಟಾಳಮ್ಮ ಅಮ್ಮನವರು, ಶ್ರೀ ಹನುಮಂತರಾಯ ಸ್ವಾಮಿ, ಜೊತೆಗೆ ಶ್ರೀ ಅಣ್ಣಮ್ಮ ದೇವಿ. ಸೊ 4 ಜನನೂ ಸೆಲ್ಫಿ ವಿಡಿಯೋ ಕೂಡ ತೆಗೆದುಕೊಂಡ್ವಿ. ಬಸವಣ್ಣ ನೋಡಿ, 5 ಜನ ಬಂದಿದ್ವಿ. ಮಾರ್ಕಂಡ ಕೂಡ ಬಂದಿದ್ದಾರೆ, ಇಲ್ಲೇ ಫೋಟೋ ತಕ್ಕೋತಾವ್ರ ಅವರು. ನಾವು ಫ್ಯಾಮಿಲಿ ಪೂರ್ತಿ ಬಂದು ದೇವ್ರ ಫೋಟೋ ವಿಡಿಯೋ ಎಲ್ಲ ತಕ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ನೀವು ಸಹ ಈ ತಾಯಿಯ ದರ್ಶನ ಮಾಡಬೇಕು ಅಂದರೆ ಶನಿವಾರ ಭಾನುವಾರ ತಪ್ಪದೆ ಬನ್ನಿ ಶ್ರೀನಗರ ಪೈಪ್ಲೈನ್ ಶ್ರೀನಗರದ ಶಕ್ತಿ ಉತ್ಸವಕ್ಕೆ. 21 ದೇವಿಯರ ದರ್ಶನ ಮಾಡ್ಕೋಬೋದು ಒಂದೇ ಸ್ಥಳದಲ್ಲಿ. ನೋಡಿ, ಬಂದವರೆಲ್ಲ ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊತಿದ್ರು. ಸೊ ಮತ್ತೊಮ್ಮೆ ಪೂರ್ತಿ ಎಷ್ಟು ಒಟ್ಟಿಗೆ ತೆಗೆದ್ವಿ ವಿಡಿಯೋ, ಎಲ್ಲ ದೇವರು ಸೇರಿ. ನೋಡಿ, ದೂರದಿಂದ ತುಂಬಾ ಚೆನ್ನಾಗಿ ಕಾಣ್ತಿದೆಯಲ್ವಾ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದು ಮಾಡೋದ್ರಿಂದ ಮುಂದೆ ನೋಟಿಫಿಕೇಷನ್ ಆಗ್ತೈತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಅವರೊಟ್ಟಿಗೆ ಶೇರ್ ಮಾಡಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಸೊ ಎಲ್ಲ ದೇವ್ರ ದರ್ಶನ ಆಯಿತು. ಹೊರಗಡೆ ಬಂದು ನಾನು ಗೌರಿ ವಿಡಿಯೋ ಫೋಟೋ ತೆಗೆಸ್ಕೊಂಡ್ವಿ.
ಆ ತಾಯಿನೇ ನೋಡ್ದಂಗಿತ್ತು. ಸೊ ನೀವು ಕೂಡ ತಪ್ಪದೆ ಬನ್ನಿ, ಆ ತಾಯಿಯ ದರ್ಶನ ಹಾಗೂ ಆಶೀರ್ವಾದವನ್ನು ಪಡೆದುಕೊಳ್ಳಿ. ನೋಡಿ, ಈಗ ಗಣೇಶ ರಾಮಕೃಷ್ಣ ಕೂಡ ಫೋಟೋ ವಿಡಿಯೋ ತೆಗೆದೆ. ಆಗಲೆಲ್ಲ ವಿಡಿಯೋ ಗಣೇಶನೇ ಮಾಡಿದ್ದು. Thank you for watching. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.